ಆತನು ಮನುಷ್ಯನಾಗಿ ನಮ್ಮೊಂದಿಗೆ ವಾಸ ಮಾಡುತ್ತಾನೆ ಮತ್ತು ಪವಿತ್ರಾತ್ಮನ ಬರೋಣಕ್ಕಾಗಿ ನಾವು ಸಂಭ್ರಮಿಸುತ್ತೇವೆ ಗಾಡ್ ವಿತ್ ಅಸ್ ಇಮ್ಯಾನ್ ಇಮಾನುವೇಲನು ದೇವರು ನಮ್ಮೊಂದಿಗಿದ್ದಾನೆ ಈವನ್ ಟುಡೇ ಐ ಬಿಲೀವ್ ದ ಹೋಲಿ ಸ್ಪಿರಿಟ್ ವಿಲ್ ಕಮ್ ಅಪ್ ಆನ್ ಯು ಇಂದು ಕೂಡ ನಾನು ವಿಶ್ವಾಸ ಮಾಡುತ್ತೇನೆ ಪವಿತ್ರ ಆತ್ಮನು ನಿಮ್ಮ ಬರುವನು ಮೇಲಿನಿಂದ ಆತ್ಮನು ನಿಮ್ಮ ಮೇಲೆ ಸುರಿಯಲ್ಪಡುವನು ಯು ಕನ್ಸೀವ್ ಜೀಸಸ್ ಇನ್ ಯೋರ್ ಸ್ಪಿರಿಟ್ ನಿಮ್ಮ ಆತ್ಮದಲ್ಲಿ ನೀವು ಧರಿಸಿಕೊಳ್ಳುವಿರಿ ಯು ಬಿ ಆಸ್ ದ ಟೆಂಪಲ್ ಆಫ್ ದ ಲಿವಿಂಗ್ ಗಾಡ್ ಜೀವ ಸ್ವರೂಪನಾದ ದೇವರ ಮಂದಿರವಾಗಿ ನೀವು ಮಾರ್ಪಡುವಿರಿ ಮೊದಲನೇ ಕುರಿತ ಮೂರು ಹದಿನಾರರಲ್ಲಿ ಸಿಕ್ಸ್ ನೈನ್ಟೀನ್ ಆರು ಹತ್ತೊಂಬತ್ತರ ಹೋಲಿ ಮೇಕ್ಸ್ ಯು ದ ಟೆಂಪಲ್ ಆಫ್ ಗಾಡ್ ಪವಿತ್ರಾತ್ಮನು ದೇವರ ಆಲಯವಾಗಿ ನಿಮ್ಮನ್ನು ಮಾರ್ಪಡಿಸುತ್ತಾನೆ ಎಂದ ದ ಬೈಬಲ್ ಶೇಸ್ ಮತ್ತು ಸತ್ಯ ವೇದವು ಹೇಳುತ್ತದೆ ಎಂದ ಹೋಲಿ ಸ್ಪ್ರಿಟ್ ಕೇಮ್ ಅಪಾಂಡ್ ಮೇರಿ ಮರಿಯಳ ಮೇಲೆ ಪವಿತ್ರ ಆತ್ಮನು ಬಂದಾಗ ಲುಕ್ ಚಾಪ್ಟರ್ ಒನ್ ಅಂಡ್ ವರ್ಸ್ ತಡೀ ಫೈ ಲುಕ್ ಅ ಒಂದು ಮೂವತ್ತೈದನೇ ವಾಕ್ಯದಲ್ಲಿ ಪವರ್ ಕೇಮ್ ಅಪಾಂಡ್ ಅವಳ ಮೇಲೆ ಶಕ್ತಿ ಬಂತು ದರ್ ಸರ್ವ ಶಕ್ತನ ಸಾಮರ್ಥ್ಯ ಅವಳ ಮೇಲೆ ಬಂತು ಫೋರ್ ಸಿಕ್ಸ್ ಏಟ್ಸ್ ಆರು ನಾಲ್ಕರಲ್ಲಿ ನೋಡುತ್ತೇವೆ ನಾಟ್ ಬೈ ಮೈ ಬಲದಿಂದಲ್ಲ ನಾಟ್ ಬೈ ಪವರ್ ಪರಾಕ್ರಮದಿಂದಲ್ಲ ಬಟ್ ಬೈ ಮೈ ಸ್ಪಿರಿಟ್ ನನ್ನ ಆತ್ಮನಿಂದಲೇ Holy Spirit brings the power of the Most High God into you and births Jesus within you. You may say, I am weak, I have no strength. I am not able to enjoy the presence of Jesus. I am not able to pray. I am not able to believe. I am not able to get the miracles from the hands of Jesus. Do not be afraid. God gives you His own Spirit, the Holy Spirit, to come upon you and fill you with the most. ಮೋಸ್ಟ್ ಹೈ ಹೈ ದ ಬಹಳ ಉನ್ನತವಾದ ಸರ್ವಶಕ್ತನ ಶಕ್ತಿಯಿಂದ ನಿಮ್ಮನ್ನು ತುಂಬುವನು ಇಟ್ ಗ್ರೇಟರ್ ದನ್ ದ ಆಫ್ ಎಲೆಕ್ಟ್ರಿಸಿಟಿ ಆರ್ ಅಥಾರಿಟೀಸ್ ಇಸ್ಟ್ ಈ ಲೋಕದ ಯಾವುದೇ ದೊಡ್ಡ ಅಧಿಕಾರಾತ್ಮ ವಿದ್ಯುತ್ ಶಕ್ತಿಗಿಂತಲೂ ಅದು ದೊಡ್ಡದಾಗಿದೆ ಗಾಡ್ಸ್ ದೇವರ ಶಕ್ತಿ ದ ದ ಆಫ್ ಸ್ಪಿರಿಟ್ ಕಮ್ ಯು ಯು ಆಸ್ಕ್ ಕೇಳುವಾಗ ಇಂದು ಪವಿತ್ರಾತ್ಮನ ಬಲ ನಿಮ್ಮ ಮೇಲೆ ಬರುವುದು ಂತೆ ನೀವು ಕಾಣಲಾಗದ ಆಶೀರ್ವಾದಗಳನ್ನು ಕರೆಯುತ್ತಾನೆ ಯು ಶ್ ಜೀಸಸ್ ಸಂಪೂರ್ಣತೆ ಮತ್ತು ಆಶೀರ್ವಾದ ಕಾಣುವಿರಿ do not be afraid when the holy spirit comes upon you there is freedom there is liberty 2 corinthians 3.17 says so you are liberated from all the powers of darkness and the bondages in luke chapter 4 and verse 18

ಟು ಸಿನ್ ಪಾಪಕ್ಕೆ ಟು ಪ್ಲೇಷಸ್ ಹೋಗಕ್ಕೆ ಟು ಫೈನಾನ್ಷಿಯಲ್ ಡಿಫಿಕಲ್ಟಿ ಎಲ್ಲ ಆರ್ಥಿಕ ಸಂಕಷ್ಟಗಳಿಗೆ To the powers of darkness, to the powers of the wicked people. But as the Holy Spirit comes upon you, He will proclaim freedom to you. And you will be liberated from all your bondages. Now, how does the Holy Spirit come into you and me? ಹೇಗೆ ನಿನ್ನಲ್ಲಿ ಮತ್ತು ನನ್ನಲ್ಲಿ ಪವಿತ್ರ ಆತ್ಮನು ಬರುತ್ತಾನೆ ಇನ್ ಫಸ್ಟ್ ಚಾಪ್ಟರ್ ಥ್ರೀ ವರ್ಸ್ ಸಿಕ್ಸ್ಟೀನ್ ಮೊದಲನೇ ತಿಮೋತಿ ಮೂರು ಹದಿನಾರರಲ್ಲಿ ಬೈಬಲ್ ಸೇಸ್ ಗಾಡ್ ಕೇಮ್ ಇಂಟು ಟು ದಿಸ್ ವರ್ಲ್ಡ್ ಇನ್ ಇನ್ ದ ಫಾರ್ಮ್ ಆಫ್ ಜೀಸಸ್ ಶರೀರಧಾರಿಯಾಗಿ ಯೇಸುವಿನ ರೂಪದಲ್ಲಿ ದೇವರಿ ಲೋಕದಲ್ಲಿ ಬಂದನು ಎಂದು ಸತ್ಯವೇದ ಹೇಳುತ್ತದೆ ಹಿ ವೆಂಟ್ ಟು ದ ಕ್ರಾಸ್ ಆತನು ಶಿಲುಬೆಗೆ ಹಾಕಲ್ಪಟ್ಟನು ಹಿ ಶೆಡ್ ಹಿಸ್ ಬ್ಲಡ್ ಆತನ ರಕ್ತವನ್ನು ಸುರಿಸಿದನು ಅಂಡ್ ಬೈ ಹಿಸ್ ಬ್ಲಡ್ ಹಿ ಕ್ಲೆನ್ಸಸ್ ಅಸ್ ಅಂಡ್ ಲಿಬರೇಟ್ಸ್ ಅಸ್ ಫ್ರಮ್ ದ ಹ್ಯಾಂಡ್ಸ್ ಆಫ್ ದ ಡೆವಿಲ್ ಅಂಡ್ ಸಿನ್ ಸೈತಾನನ ಹಸ್ತ ಮತ್ತು ಪಾಪದಿಂದ ದೇವರು ತನ್ನ ರಕ್ತದಿಂದ ಶುದ್ಧೀಕರಿಸಿ ಬಿಡುಗಡೆ ಮಾಡುತ್ತಾನೆ ದ ಬ್ಲಡ್ ಆಫ್ ಜೀಸಸ್ ಕ್ರೈಸ್ಟ್ ಕ್ಲೆನ್ಸಸ್ ಅಸ್ ಫ್ರಮ್ ಆಲ್ ಸಿನ್ ಎಲ್ಲ ಪಾಪಗಳಿಂದ ಯೇಸು ಕ್ರಿಸ್ತನ ರಕ್ತ ನಮ್ಮನ್ನು ಶುದ್ಧಿ ಮಾಡುತ್ತದೆ 1 John 1:7 ಮೊದಲನೇ ಯೋಹಾನ 1:7 ರಲ್ಲಿ ಿ ಹ್ಯೂಮನ್ ಬೀಯಿಂಗ್ ಸಿನ್ ಥ್ರೂ ಹಿಡ್ ಕ್ರಾತ್ ಮೇಲೆ ಆತನು ಸುರಿಸಿದ ರಕ್ತದ ಮೂಲಕವಾಗಿ ಎಲ್ಲ ಮನುಷ್ಯರಿಗೆ ಆತನು ಶುದ್ಧೀಕರಿಸಲ್ಪಡುವುದಕ್ಕಾಗಿ ಒಂದು ಮಾರ್ಗ ಮಾಡಿದನು ಯು ಹ್ಯಾಕ್ಸನ್ ಟು ಎಂಜಾಯ್ ದಟ್ ಆಫ್ ಸಿನ್ ಪರ್ಸನಲಿ ವೈಯಕ್ತಿಕವಾಗಿ ಎಲ್ಲರೂ ಆ ಪಾಪದ ಕ್ಷಮಾಪಣೆಯನ್ನು ಆನಂದಿಸುವುದಕ್ಕೆ ಆತನು ಒಂದು ಮಾರ್ಗ ಮಾಡಬೇಕಿತ್ತು ಸೊ ಟು ಟು ಜಾನ್ ಸಿಕ್ಸ್ಟೀನ್ ಸೆವೆನ್ ಹೆವನ್ ಯೋಹನ ಹದಿನಾರು ಏಳರ ಪ್ರಕಾರ ಆತನು ಹಿಂತಿರುಗಿ ಪರಲೋಕಕ್ಕೆ ಹೋದನು ಅಂಡರ್ಸ್ಟ್ಯಾಂಡಿಂಗ್ ಟು Give our lives to Jesus for our sins to be forgiven through His blood. Today, according to Luke chapter 11 and verse 13, when we ask Jesus to send His Spirit upon us and fill our Spirit with His Holy Spirit. ನಾವು ಆತನಿಗೆ ಕೇಳಿಕೊಳ್ಳುವಾಗ ಜೀಸಸ್ ಅಂಡ್ ಉತ್ತರಿಸಿ ನಮಗೆ ತನ್ನ ಆತ್ಮನನ್ನು ಕಳಿಸುತ್ತಾನೆ ಪವಿತ್ರ ಆತ್ಮನಿಂದ ಕೇಳಿಕೊಳ್ಳುವಾಗಳಿಸುತ್ತಾನೆ ಅವರ್ ನಮ್ಮ ಆತ್ಮ ಪವಿತ್ರಾತ್ಮನ ಪವಿತ್ರ ಆತ್ಮನ ಆಲಯವಾಗುತ್ತದೆ ಹನ್ನೆರಡು ಮೂರರ ಪ್ರಕಾರ ಪವಿತ್ರ ಆತ್ಮನು ನಮ್ಮ ಕಣ್ಣುಗಳನ್ನು ಏಸುವಿನ ಮೇಲೆ ತಿರುಗಿಸುತ್ತಾನೆ ವೆನ್ ವಿಜ್ ಸಿನ್ ಪಾಪದ ಬಂಧನ ಮರಣ ಶಾಪದಲ್ಲಿ ಇದ್ದೇನೆ ಎಂದು ನಾವು ಕೂಗುವ ಸಮಯದಲ್ಲಿ The Holy Spirit turns our eyes on the solution to get out of our bondages. That's the blood of Jesus Christ. And when we cry, Lord, cleanse me from my sin. Cleanse me from my addiction. Cleanse me from the curses of sin.

Our sins are forgiven. And as the Holy Spirit comes into us, He gives us new tongue, new life, new language, new thoughts. And all these are the thoughts of Jesus. The new ways of life. ಆಫ್ ಜೀಸಸ್ ಯೇಸುವಿನ ಹೊಸ ಜೀವಿತದ ಮಾರ್ಗ ದ ನ್ಯೂ ಲ್ಯಾಂಗ್ವೇಜ್ ಆಫ್ ಜೀಸಸ್ ಯೇಸುವಿನ ಹೊಸ ಭಾಷೆ ಮಾರ್ಕ್ ಸಿಕ್ಸ್ಟೀನ್ ಸೆವೆಂಟೀನ್ ಮಾರ್ಕ್ ಹದಿನಾರು ಹದಿನೇಳರಲ್ಲಿ ಹೇಳಲ್ಪಟ್ಟಿದೆ ಇಫ್ ಯು ಬಿಲೀವ್ ಇನ್ ಜೀಸಸ್ ಇಡುವುದಾದ ಸಹಿತ ನನ್ನನ್ನು ಹೊರಗಡೆ ತಳ್ಳುತ್ತದೆ ಹೊಸ ಭಾಷೆಯನ್ನು ಎದುರು ನೋಡುವಂತೆ ಆತ್ಮನು ನಮಗೆ ಮಾಡುವಾಗ ಹದಿನಾಲ್ಕು ನಾಲ್ಕರಲ್ಲಿ ಹೇಳಲ್ಪಟ್ಟಿದೆ

ಕರ್ತನೆಂದು ನಾನು ತಿಳಿದುಕೊಂಡ ಮೇಲೂ ಆತನಿಗೆ ನಾನು ದ್ರೋಹ ಮಾಡಿದ್ದೇನೆ ಎಂದು ನಾನು ಆ ಸಮಯದಲ್ಲಿ ತಿಳಿದಿಕೊಂಡೆನು ದ ಹೋಲಿ ಸ್ಪಿರिट ಮೇಡ್ ಮೀ ರಿಪೆนต์ ಪವಿತ್ರಾತ್ಮನು ನನಗೆ ಪಶ್ಚಾತ್ತಾಪ ಪಡುವಂತೆ ಮಾಡಿದನು ಮ್ಯಾನ್ ದೆನ್ ಸಡನ್ಲಿ ಎ ಡೀಪ್ ಕ್ಲೆನ್ಸಿಂಗ್ ಕೇಮ್ ಅಪನ್ ಮೀ ತಕ್ಷಣವಾಗಿ ಒಂದು ಆಳವಾದ ಶುದ್ಧೀಕರಿಸುವಿಕೆ ಬಂದ್ ನನ್ನ ಮೇಲಿಂದ ಪಾಪದ ಭಾರ ಎತ್ತಲ್ಪಡುವುದನ್ನು ಕಂಡೇನು ಐ ಕುಡ್ ಎಂಜಾಯ್ ದ ಲವ್ ಜೀಸಸ್ ನನಗೋಸ್ಕರ ಇರುವ ಯೇಸುವಿನ ಪ್ರೀತಿಯನ್ನು ನಾನು ಆನಂದಿಸಿದೇನು ಐ ಕುಡ್ ಎಕ್ಸ್ಪೀರಿಯನ್ಸ್ ನನ್ನ ಪ್ರಾಣದ ಶುದ್ಧೀಕರಿಸುವಿಕೆ ನಾನು ಅನುಭವಿಸಿದೇನು ಹೊಸ ಸೃಷ್ಟಿಯಾದೇನು ದೇವರ ಮಗು ದೈಲ್ಡ್ ಜೀಸಸ್ ಮಗು

See the worldly portraits and pictures. A spirit of sin, lust, and temptation would come into me. And I would cry, Help me, Lord. I don't want to backslide and get back into the hands of the devil. Help me, Lord. And the spirit of God would rise up within me. ಎದ್ದು ಹೇಳುತ್ತಿದ್ದನು ಮೇಕ್ ಮಿ ಸ್ಪೀಕ್ ಎನ್ ನ್ಯೂ ಟಂಗ್ ಹೊಸ ಭಾಷೆಯಲ್ಲಿ ಮಾತನಾಡುವಂತೆ ಮಾಡುತ್ತಿದ್ದನು ಆಸ್ ದೀಸ್ ಟಂಗ್ಸ್ ವುಡ್ ಕಮ್ ಔಟ್ ಮೈ ಟಂಗ್ ಇಟ್ ವುಡ್ ಬಿ ನ್ಯೂ ಟಂಗ್ಸ್ ಇಟ್ ವುಡ್ ಮೇಕ್ ಮಿ ಎ ನ್ಯೂ ಕ್ರೀಚ್ ಆತನ ಭಾಷೆ ನನ್ನಲ್ಲಿ ಬಾಯಿಯಲ್ಲಿ ಬರುವಾಗ ಅದು ಹೊಸ ಭಾಷೆಯಾಗಿ ಸೃಷ್ಟಿಯಾಗುತ್ತಿತ್ತು ಅಂದರೆ ಡಿವೈನ್ ಸ್ಟ್ರೆಂತ್ ವುಡ್ ಕಮ್ ಅಪ್ ಆಮ್ ನನ್ನ ಮೇಲೆ ದೈವಿಕವಾದ ಬಲ ಬರುತ್ತಿತ್ತು ಐ ವುಡ್ ಸೇ ಯು ಡೆವಲ್ Who is coming back to tempt me and take me away? I cast you out in Jesus' name. And the thoughts would go away. The worldly feelings would go away. The power of the temptation of the world from the demon powers would. ಪುರಾತ್ಮನಿಂದ ಬರುವ ಲೋಕದ ಶೋಧನೆಗಳು ನನ್ನನ್ನು ಬಿಟ್ಟು ಹೋಗುತ್ತಿದ್ದವು ಜಾಯ್ ವುಡ್ ಆನಂದ ತುಂಬುತ್ತಿತ್ತು ಗಾಡ್ ದ ಚೈಲ್ಡ್ ಜೀಸಸ್ ಈಗ ನಾನು ಯೇಸುವಿನ ಮಗುವಾಗಿದ್ದೇನೆ ಎಂದು ನಾನು ಸ್ತುತಿಸುತ್ತಿದ್ದೇನು ಶಾರೀರಿಕ ಶೋಧನೆಗಳನ್ನು ಆ ರೀತಿಯಾಗಿ ನಾನು ಜಯಿಸಿದ್ದೇನು ಜೀವ ಕೊಡುತ್ತಾನೆಂಡ್ ಓವರ್ ಕಮ್ ಎಲ್ಲ ಶೋಧನೆಗಳು ಜಯಿಸುವುದಕ್ಕೆ ಆತನು ಬಲ ಕೊಡುತ್ತಾನೆ ಟುಡೇಟ್ ಎಲ್ಲ ಪಾಪ ಮತ್ತು ಎಲ್ಲ ಪಾಪದ ಬಂಧನಗಳಿಂದ ನಿಮ್ಮನ್ನು ಬಿಡಿಸುವುದಕ್ಕೆ ನನ್ನ ಮೇಲೆ ಬಂದಂಥ ಆತ್ಮನು ಶಿಷ್ಯರ ಮೇಲೆ ಬಂದಂಥ ಆತ್ಮನಿಂದ ದೇವರು ನಿಮ್ಮನ್ನು ಕೂಡ ತುಂಬಿಸಲು ಇಷ್ಟಪಡುತ್ತಾನೆ

In Romans 8 and verse 11, the Bible says, The Spirit of Him who raised Jesus from the dead is living in you. That same Holy Spirit will give you life also to raise your mortal body. ಎಬ್ಬಿಸುತ್ತಾನೆ ಬಿಕಾಸ್ ದ ಸ್ಪಿರಿಟ್ ಆಫ್ ಗಾಡ್ ಲಿವಿಂಗ್ ಇನ್ ಯು ನಿಮ್ಮಲ್ಲಿ ವಾಸ ಮಾಡುತ್ತಿದ್ದಾನೆ ಹೋಲಿ ಸ್ಪಿರಿಟ್ ಇನ್ ಯು ಯು ಲಿಬರೇಟ್ ಫ್ರಮ್ ಹೌದು ನಿಮ್ಮಲ್ಲಿರುವ ಮಾಡುತ್ತಿದ್ದಾನೆರಿಟ್ಲಿರುವ ಆತ್ಮನು ರೋಗಗಳಿಂದ ಬಿಡುಗಡೆ ಮಾಡುತ್ತಾನೆ ಯು ಆರ್ ದ ಟೆಂಪಲ್ ಆಫ್ ಹೋಲಿ ಸ್ಪಿರಿಟ್ ಹೌದು ನೀವು ಪವಿತ್ರಾತ್ಮನ ಆಲಯವಾಗಿದ್ದೀರಿ ಸೊ ಹಿ ವಿಲ್ ರೈಸ್ ಅಪ್ ವಿನ್ ಯುವರ್ ಆರ್ಗನ್ಸ್ ಅಂಡ್ ಬ್ರಿಂಗ್ ಲೈಫ್ ಟು ಯೋರ್ ಬಾಡಿ ನಿಮ್ಮ ಅಂಗಾಂಗಗಳಲ್ಲಿ ಆತನು ಎದ್ದು ನಿಮ್ಮ

ರೋಗಿಗಳಿಗೆ ಎಣ್ಣೆಯಿಂದ ಪ್ರಾರ್ಥನೆ ಮಾಡಿ ನಂಬಿಕೆಯಿಂದ ಅವರಿಗಾಗಿ ಪ್ರಾರ್ಥನೆ ಮಾಡುವಾಗ ಆಯಿಲ್ ಸಿಗ್ನಿಫೈಸೆ ಪವಿತ್ರ ಆತ್ಮನಿಗೆ ಸೂಚನೆಯಾಗಿದೆ ಯಾವ ಶಕ್ತಿ ಇಲ್ಲ

For 12 years her legs had swelling because she was working in the kidney unit she knew that the legs of the kidney patients would swell

ಶಿ ಇಟ್ ವಾಸ್ ಅನ್ ಅಟ್ಯಾಕ್ ಫ್ರಮ್ ದ ದ ಬಿಕಾಸ್ ಸರ್ವ್ ಆಕೆ ಕರ್ತನ ಸೇವೆ ಮಾಡುವುದರಿಂದ ಇದು ದುರಾತ್ಮನ ಕಾರ್ಯ ಎಂದು ಆಕೆಗೆ ಅನಿಸಿತ್ತು ಯೂಸ್ ಟು ಫೀಲ್ ಸೋ ಬಿಫೋರ್ ಪೀಪಲ್ ವೆನ್ ದಿ ಲುಕ್ ಅಟ್ ಲೆಗ್ಸ್ ಸೋಲನ್ ಜನರು ಆಕೆ ಕಾಲುಗಳನ್ನು ನೋಡಿ ಇದು ಊದುಕೊಂಡಿದೆ ಎಂದು ಹೇಳುವಾಗ ಆಕೆಗೆ ಬಹಳ ಅವಮಾನವಾಗುತ್ತಿತ್ತು ಅದರೊಂದಿಗೆ ಸೇರಿ ಆಕೆಗೆ ಭಯಂಕರ ನೋವಿತ್ತು She couldn't walk properly. But she never stopped serving the Lord. One famous doctor said, Medicine is not working for you. Hope prayer works. So keep on praying. At that time in 2023, April, ಮೈ ವೈಫ್ ಅಂಡ್ ಐ ವೆಂಟ್ ಲಕ್ನೌ ಟು ಹ್ಯಾವ್ ಅ ಪಾರ್ಟ್ನರ್ಸ್ ಮೀ ನಾನು ನನ್ನ ಪತ್ನಿ ಸೇರಿ ಪಾಲುದಾರರ ಕೂಟ ನಡೆಸುವುದಕ್ಕಾಗಿ ನಾವು ಅಲ್ಲಿ ಹೋಗಿದ್ದೆವು And she was there in the meeting as a volunteer to help other people. That day her legs were swollen badly. She could not even put on her footwear. But during the prayer time she went on anointing other people with oil. After I had prayed for all the people. She came in the line. And I had laid my hands upon her and asked her, What do you want? She said, I want the gifts of the Holy Spirit. I want the Holy Spirit to fill me without measure. And I had prayed for her.

ಪ್ರೇಯರ್ ರಿಯಲಿ ವರ್ಕ್ಸ್ ಆಕೆ ಚಿಕಿತ್ಸೆ ಕೊಡುವಂತ ವೈದ್ಯರು ಹೇಳಿದರು ಪ್ರಾರ್ಥನೆ ನಿಜವಾಗಿ ಕಾರ್ಯ ಮಾಡುತ್ತದೆ ನಿಮ್ಮ ರೋಗದಿಂದ ನಿಮಗೆ ಬಿಡುಗಡೆ ಹ್ಯಾಂಡ್ಸ್ ಆನ್ ದ ದ ಪ್ಲೇಸ್ ವೈ ಯು ಯು ಸಿಕ್ನೆಸ್ ಆರ್ ಚೆಸ್ಟ್ ಐ ಮಾಡಬಹುದು ನಿಮಗೆ ರೋಗ ಎಲ್ಲಿದೆಯೋ ಅಥವಾ ನಿಮ್ಮ ಎದೆಯ ಮೇಲೆ ಕೈ ಇಟ್ಟುಕೊಳ್ಳಿರಿ ಈಗಲೇ ನಿಮಗಾಗಿ ನಾನು ಪ್ರಾರ್ಥನೆ ಮಾಡಲು ಬಯಸುತ್ತೇನೆ ಇನ್ ದ ನೇಮ್ ಆಫ್ ಜೀಸಸ್ ಯೇಸುವಿನ ನಾಮದಲ್ಲಿ ಫಾದರ್ ಐ ಪ್ರೇ ದಟ್ ದಿ ಲಾರ್ಡ್ ಹೋಲಿ ಸ್ಪಿರಿಟ್ ವುಡ್ ಎಂಟರ್ ಇಂಟು ದಿಯರ್ ಬಾಡಿ ತಂದೆಯೇ ನಾನು ಪ್ರಾರ್ಥಿಸುತ್ತೇನೆ ಪವಿತ್ರಾತ್ಮನವರ ದೇಹದಲ್ಲಿ ಪ್ರವೇಶಿಸಲಿ ರಿಲೀಸ್ ದಮ್ ಫ್ರಮ್ ದಿಯರ್ ಸಿಕ್ ಅವರ ರೋಗದಿಂದ ಅವರಿಗೆ ಬಿಡುಗಡೆ ಮಾಡು ಎವ್ರಿ ಸಿಕ್ನೆಸ್ ಶಿಲಿಯ ಮೇಲೆ ಎಲ್ಲ ರೋಗದ ಜಯ ಹೊಂದಿದ್ದಾರೆ ನಮಗೆ ಗುಣವಾಗಿದೆ ಲಾರ್ಡ್ ಹೋಲಿಸ್ ನಿನ್ನ ಬಲದಿಂದಲೇ ದೇಹವನ್ನು ನೀನು ಎಬ್ಬಿಸಿದಿ

ಇನ್ ಜೀಸಸ್ ಜೀವಕ್ಕೆ ತಿರುಗಿ ಬನ್ನಿರಿ ಅಂಗಗಳೇ ಯೇಸುವಿನ ನಾಮದಲ್ಲಿ ಬಾಯ್ ದ ಪವಿತ್ರಾತ್ಮನ ಬಲದಿಂದ ದ ಗ್ಲೋರಿ ಆಫ್ ಕರ್ತನಾದಿನ ಮಹಿಮೆಗಾಗಿ ಥ್ಯಾಂಕ್ ಥ್ಯಾಂಕ್ ಯು ಯು ಫಾರ್ ದಿಸ್ ಈ ಅದ್ಭುತಕ್ಕಾಗಿ ವಂದನೆ ವಂದನೆ ಕರ್ತನೆ ಆರ್ ಕಮಿಂಗ್ ಬ್ಯಾಕ್ ಟು ಲೈಫ್ ಈಗಲೇ ನಿಮ್ಮ ಅಂಗಾಂಗಗಳು ಜೀವಕ್ಕೆ ಬರುತ್ತಿವೆ ಈಗಲೇ ಪರೀಕ್ಷಿಸಿಕೊಳ್ಳಿರಿ ದೇವರಿಗೆ ಸ್ತೋತ್ರ ಮಾಡಿರಿ ಎಂಜಾಯ್ ದ ಮೆರಕ್ ಅದ್ಭುತವನ್ನು ಆನಂದಿಸಿರಿ ಎಂಜಾಯ್ ದ ಹೀಲಿಂಗ್ ಸ್ವಸ್ಥತೆ ಆನಂದಿಸಿರಿ ಬಾಡಿ ಇಸ್ ಫ್ರೆಶಸ್ಟ್ ಜೀಸ್ವೆ ನಿಮ್ಮ ದೇಹ ಅಮೂಲ್ಯವಾಗಿದೆ ಇಟ್ ಇಸ್ ಟೆಂಪಲ್ ಆಫ್ ದ ಲಿವಿಂಗ್ ಗಾಡ್ ಅದು ಜೀವ ಸ್ವರೂಪನಾದ ದೇವರ ಆಲಯವಾಗಿದೆ ಆತನಿಗೆ ವಂದಿಸಿರಿ ಬಾಡಿ ದ ದ ದ ಟೆಂಪಲ್ ಆಫ್ ಲಿವಿಂಗ್ ಜೀವ ದೇವರ ಆಲಯವಾಗಿ ನಿಮ್ಮ ದೇಹವನ್ನು ಫ್ರೀ ಫ್ರಮ್ ಆಲ್ ಥಿಂಗ್ಸ್ ಈ ಲೋಕದ ಎಲ್ಲ ಕಾರ್ಯಗಳಿಂದ ಯೂಸ್ ಇಟ್ ಟು ಟು ಬ್ರಿಂಗ್ ಹೀಲಿಂಗ್ ಪೀಪಲ್ ಬೇರೆ ಜನರಿಗೆ ಸ್ವಸ್ಥತೆ ತರುವುದಕ್ಕಾಗಿ ಅದನ್ನು ಉಪಯೋಗ ಮಾಡಿರಿ ಹೋಲಿ ಸ್ಪಿರಿಟ್ ಪವಿತ್ರ ಆತ್ಮನು ನಿಮ್ಮ ಅಂಗಗಳನ್ನು ಪುನರುತ್ಥಾನಗೊಳಿಸುವನು ಏಸುವಿನ ನಾಮದಲ್ಲಿ ಅಂಡ್ ಫೈನಲಿ ಕೊನೆಯದಾಗಿ The Holy Spirit delivers us from the powers of the devil. Isaiah 59 19. When the enemy comes in like a flood, the Holy Spirit raises a standard against him. ಅವರು ಎದುರಾಗಿ ನಿಲ್ಲುವನು ಲೆಟ್ ನಾಟ್ ಬಿ ಟ್ರಬಲ್ ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ ಕಮ್ಸ್ ಟು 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 ಸ್ಟೀಲ್ ಕಿಲ್ ಸೈತಾನ ಹಾಳು ಮಾಡುವುದಕ್ಕೂ ಕೊಲೆ ಮಾಡುವುದಕ್ಕೂ ನಾಶ ಮಾಡುವುದಕ್ಕೂ ಬರುತ್ತೆ ಆದರೆ ಏಸು ಜೀವ ಕೊಡುವುದಕ್ಕೆ ಬರುತ್ತಾರೆ ಅಬಂಡಂಟ್ ಲೈಫ್ ಸಮೃದ್ಧಿಕರ ಜೀವಿತ ನಿಮ್ಮಲ್ಲಿರುವಂತಹ ದುರಾತ್ಮಗಳನ್ನು ಓಡಿಸುವನು ಅಂಧಕರದ ಶಕ್ತಿಗಳಿಂದ ನಿಮ್ಮನ್ನು ದೂರ ಬಿಡುವನು ಲಾರ್ಡ್ ಡೆಲಿವರ್ನ ಎಲ್ಲ ಆಕ್ರಮಣಗಳಿಂದ ಬಿಡಿಸು ಬಾಯ್ ದ ಪವರ್ಟ್ ಪವಿತ್ರಾತ್ಮನ ಬಲದಿಂದ ನೋ ಮೋರ್ ವಿಚ್ ಕ್ರಾಫ್ಟ್ ಇನ್ನು ಮುಂದೆ ಮಾಟ ಮಂತ್ರವಿಲ್ಲ ನೋ ಮೋರ್ ಅಟಾಕ್ಸ್ ಟೆಬಲ್ ಸೈತಾನನ ಆಕ್ರಮಣವಿಲ್ಲ ಫ್ರೀಡಮ್ ಅಲ್ಲಿ ಸ್ವಾತಂತ್ರ್ಯವಿರಲಿ ಸ್ನೇಹಿ ಯೇಸುವಿನ ನಾಮದಲ್ಲಿ ಆಮೇನ್ ಗಾಡ್ ಬ್ಲೆಸ್ ಯು ದೇವರು ನಿಮ್ಮನ್ನು ಆಶೀರ್ವದಿಸಲಿ